ಇನ್ನು ಜನವರಿ 22ನೇ ತಾರೀಕು ರಾಮ ಮಂದಿರ ಲೋಕಾರ್ಪಣೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ. ಕೊನೆ ಕ್ಷಣದ ಸಿದ್ಧತೆ ಅನ್ನೋದಾಗಿ ಹೇಳಬೇಕು. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಅದರ ನಡುವೆ ಆ ದಿನ ಎಲ್ಲಾ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಆಗಬೇಕು ಅನ್ನುವಂತ ಸೂಚನೆ ಕೂಡ ಸಿಗ್ತಾ ಇದೆ. ಮುಜರಾಯಿ ಇಲಾಖೆ ಸಚಿವ Ramalingareddy ಸೂಚನೆಯನ್ನ ಕೊಟ್ಟಿದ್ದಾರೆ. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆ ಮಾಡಬೇಕು ಅನ್ನುವಂತ ಸೂಚನೆ ಕೊಟ್ಟಿದ್ದಾರೆ. ಮುಜರಾಯಿ ದೇವಸ್ಥಾನಗಳಲ್ಲಿ ಮಹಾಮಂಗಳಾರತಿಯನ್ನ ಕೂಡ ನಡೆಸಿ ಅನ್ನೋದಾಗಿ ಹೇಳಿದ್ದಾರೆ. ಏಕಕಾಲಕ್ಕೆ ಎಲ್ಲಾ ದೇವಸ್ಥಾನಗಳಲ್ಲಿ ಮಹಾಮಂಗಳಾರತಿ ನಡಿಬೇಕು ಅಂತ. ಸಮಯ 12:29 ನಿಮಿಷದಿಂದ 12:30ರ ಸಮಯಕ್ಕೆ ಪೂಜೆ ನಡಿಬೇಕು. ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇಗುಲಗಳಲ್ಲಿ ಪೂಜೆಯನ್ನ ಮಾಡಿ ಅನ್ನೋದಾಗಿ ಹೇಳಿದ್ದಾರೆ. ಎಲ್ರಿಗೂ ಶ್ರೀರಾಮನ ರಕ್ಷೆ ಇರಲಿ, ರಕ್ಷಣೆ ಸಿಗ್ಲಿ ಅನ್ನೋದಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಅನ್ನುವಂತ ವಿಶೇಷ ಸೂಚನೆ ಸಿಗ್ತಾ ಇದೆ. ಬಹುಶಃ ಇಡೀ ದೇಶ ಸಂಭ್ರಮಿಸೋದಕ್ಕೆ ಕಾಯ್ತಾ ಇದೆ. ಎಲ್ಲೆಲ್ಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಿದ್ದಾವೋ ಅಲ್ಲೂ ಕೂಡ ವಿಶೇಷ ಪೂಜೆಯನ್ನ ಮಾಡಬೇಕು ಅಂತ ಒಂದಷ್ಟು ದೇವಸ್ಥಾನದ ಆಡಳಿತ ಮಂಡಳಿ ಅವರಾಗೆ ಮುಂದೆ ಬಂದು ಈ ಖಾಸಗಿ ಕೂಡ ನಾವೇ ಪೂಜೆಯನ್ನ ನಡೆಸ್ತೀವಿ ಅನ್ನೋದಾಗಿ, ವಿಶೇಷ ಪೂಜೆಯನ್ನ ನಡೆಸ್ತೀವಿ ಅನ್ನೋದಾಗಿ ಹೇಳಿರೋದಿದೆ. ಮಹಾಮಂಗಳಾರತಿ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಮಾಡ್ತೀವಿ ಅನ್ನೋದಾಗಿ. ಇದೀಗ Ramalingareddy ಅವರಿಂದ ಬಂದಿರುವಂತಹ ಸೂಚನೆ ಬಹಳ ವಿಶೇಷವಾಗಿದೆ. ಮುಜರಾಯಿ ದೇವಸ್ಥಾನಗಳಿದಾವಲ್ಲ, ಅಲ್ಲಿ ಮಹಾಮಂಗಳಾರತಿಯನ್ನ ನಡೆಸಿ. ಏಕಕಾಲಕ್ಕೆ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಮಹಾಮಂಗಳಾರತಿ ನಡಬೇಕು, ಶ್ರೀರಾಮನ ರಕ್ಷೆ ಎಲ್ರಿಗೂ ಸಿಗ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸಮಯ ಕೂಡ ಇದಾಗಲೇ ಹೇಳಿದ್ದಾರೆ, 12:29ರಿಂದ 12:30ರ ಸಮಯದಲ್ಲಿ ಈ ಪೂಜೆ ನಡಿಬೇಕು ಅಂತ. ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇಗುಲಗಳು ಸಾಕಷ್ಟು ಇದ್ದಾವೆ, ಅಲ್ಲೆಲ್ಲವೂ ಕೂಡ ಪೂಜೆಯನ್ನ ಮಾಡಿ ಶ್ರೀರಾಮನ ರಕ್ಷಣೆ ಎಲ್ರಿಗೂ ಸಿಗ್ಲಿ ಅಂತ ಪ್ರಾರ್ಥಿಸಿ ಅನ್ನೋದಾಗಿ ವಿಶೇಷ ಸೂಚನೆಯೊಂದನ್ನ ಕೊಟ್ಟಿದ್ದಾರೆ. ಬಹುಶಃ ಜನವರಿ 22ಕ್ಕಾಗಿ ಲಕ್ಷಾಂತರ ಮಂದಿ ಭಕ್ತರು ಕಾಯ್ತಾ ಇದ್ದಾರೆ.